ಉಪಸ್ಥಿತರಿರುವಂಥ ಶಾಸಕರಾದ ಸಮೃದ್ಧಿ ಮಂಜಣ್ಣವರೇ, ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರೇ, ಎಲ್ಲ ಹಿರಿಯ ಕಿರಿಯ ಮುಖಂಡರೇ, ಗುಮ್ಮಕಲ್ಲು ಗ್ರಾಮ ಪಂಚಾಯಿತಿಯ ಎಲ್ಲ ನಾಗರಿಕ ಬಂಧುಗಳೇ ಹಾಗೂ ಪತ್ರಿಕಾ ಮಿತ್ರರೇ, ಇವತ್ತೇನು ಈ ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಲು ಶಾಸಕರು ಮತ್ತು ಎಲ್ಲ ಸದಸ್ಯರು ವೇದಿಕೆ ಮೇಲೆ ಉಪಸ್ಥಿತಿ ಇವತ್ತು ಒಂದು ಒಳ್ಳೆಯ ಶುಭ ದಿನವಾಗಿದೆ. ಗ್ರಾಮ ಪಂಚಾಯಿತಿಯ ಮೂಲ ಉದ್ದೇಶ ಹಳ್ಳಿಗಳಿಗೆ ಮೂಲ ಸೌಕರ್ಯಗಳನ್ನ ಒದಗಿಸೋದು. ಗ್ರಾಮ ಪಂಚಾಯಿತಿ ಕಚೇರಿಯಲ್ಲೇ ಮೂಲ ಉದ್ದೇಶ ಮೂಲ ಸೌಕರ್ಯಗಳು ಇಲ್ಲ ಅಂದರೆ ಮತ್ತೆ ಹಳ್ಳಿಗಳಿಗೆ ಮೂಲ ಸೌಕರ್ಯ ಕಲ್ಪಿಸುವಲ್ಲಿ ಬಹಳಷ್ಟು ಅಡಕು ತೊಡಕುಗಳ ಉಂಟಾಗ್ತವೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ಒಗ್ಗೂಡಿ ಆ ನರೇಗಾ ಮತ್ತು ಏನು ಹದಿನೈದನೇ ಹಣಕಾಸನ್ನ ಸ್ವಲ್ಪ ಮೀಸಲಿಟ್ಟು ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆ ಗ್ರಾಮ ಪಂಚಾಯಿತಿಯಲ್ಲಿ ಪಂಚಾಯಿತಿ ಕಟ್ಟಡಗಳನ್ನ ನಡೀತಾ ಇದ್ದಾವೆ. ಈಗಾಗಲೇ ಒಂದು ಹತ್ತರಿಂದ ಹನ್ನೆರಡು ಕಟ್ಟಡಗಳು ನವೀಕರಣಗೊಂಡಿರ್ಬೋದು, ಹೊಸದಾಗಿ ಕಟ್ಟಿರ್ಬೋದು. ಇನ್ನೂ ಒಂದು ಹದಿನೆಂಟು ಪಂಚಾಯಿತಿಗಳು ಈ ತಾಲೂಕಿನಲ್ಲಿ ಪೆಂಡಿಂಗ್ ಇದೆ. ದಯವಿಟ್ಟು ಈ ಹದಿನೆಂಟು ಪಂಚಾಯಿತಿಗಳಲ್ಲಿ ಕೂಡ ಹೊಸ ಕಟ್ಟಡಗಳು ಆಗೋ ನಿಟ್ಟಿನಲ್ಲಿ ಶಾಸಕರು ಸೂಚನೆ ಕೊಟ್ಟು ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ. ವಿಶೇಷವಾಗಿ ಏನಾಗುತ್ತೆ, ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ಎರಡೇ ಆಪ್ಷನ್ ಇರು, ಒಂದು ಹದಿನೈದನೇ ಹಣಕಾಸು, ಇನ್ನೊಂದು ನರೇಗಾ ಅನ್ನೋದು. ಈ ವರ್ಷ ಏನು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಅಂತೂ ಈಗ ಆಲ್ರೆಡಿ ನಾವು ಜನವರಿ ಕೊನೆ ಹಂತದಲ್ಲಿದ್ದೀವಿ. ಫೆಬ್ರವರಿ ಮಾರ್ಚ್ ಎರಡು ತಿಂಗಳು ಅಷ್ಟೇ ಪೆಂಡಿಂಗ್ ಇದೆ. ಇದುವರೆಗೂ ಹದಿನೈದನೇ ಹಣಕಾಸು ಒಂದು ರೂಪಾಯಿ ಕೂಡ ಬಂದಿಲ್ಲ. ಇದಕ್ಕೆ ಬಹಳಷ್ಟು ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರ ರಾಜ್ಯ ಮಟ್ಟದ ನಾಯಕರಾದಂತಹ ಸತೀಶ್ ಅವರು ಇರ್ಬೋದು, ನಮ್ಮ ತಾಲೂಕಿನ ಸ್ನೇಹಿತರಾದಂತಹ ಶಂಕರ ಶಂಕರ್ ಅವರು ಇರ್ಬೋದು, ಬಹಳಷ್ಟು ಶ್ರಮಪಟ್ಟು ಸ್ಟ್ರೈಕ್ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಸುಮಾರು ಲೆಟರ್ ಕಳಿಸ್ತಿದ್ದಾರೆ. ಆದ್ರೂ ಕೂಡ ಇನ್ನೇನು ಕೇವಲ ಎರಡು ತಿಂಗಳಲ್ಲಿ ಈಗಿನ ಇರೋ ಗ್ರಾಮ ಪಂಚಾಯತಿ ಸದಸ್ಯರ ಅವಧಿ ಮುಕ್ತಾಯ ಆಗತ್ತೆ. ಮತ್ತೆ ಎಲ್ರಿಗೂ ಗೊತ್ತಿರೋ ಅಂಥದ್ದೇ, ಏನು ಆಡಳಿತಾಧಿಕಾರಿಗಳು ಬರ್ತಾರೆ. ಆಡಳಿತ ಅಧಿಕಾರಿಗಳು ಬಂದ್ಮೇಲೆ ನಾನು ನೇರವಾಗಿ ಹೇಳಕ್ಕೆ ಇಚ್ಛೆ ಪಡ್ತೀನಿ, ಅದು ಬೇಲಿನೇ ಎದ್ದು ಹೊಲ ಮೇಯೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾರೆ. ಸದಸ್ಯರು ಅಧ್ಯಕ್ಷರು ಯಾವಾಗ ಇರ್ತಾರೋ ಖಂಡಿತ ನಾನೇನು ಸತ್ಯ ಹರಿಶ್ಚಂದ್ರ ಎಲ್ಲ ಆಗುತ್ತೆ ಅಂತ ನಾನು ಹೇಳ್ತಾ ಇಲ್ಲ, but max to max eighty to eighty five percent ಕೆಲಸ ಅಂತೂ ಆಗತ್ತೆ. ದಯವಿಟ್ಟು ಈ ನಿಟ್ಟಿನಲ್ಲಿ ಶಾಸಕರು ನೀವು ಎಲ್ಲಿ ನಮ್ಮ ಸದ ಸಂಸದರ ಮೂಲಕ ತಾವು ಪ್ರೆಷರ್ ಹಾಕಿ ದಯವಿಟ್ಟು ಈ ಹದಿನೈದನೇ ಹಣಕಾಸು ಮಾರ್ಚ್ ಒಳಗಡೆ ಬಂದ್ರೆ ಎಲ್ಲಾ ಗ್ರಾಮ ಪಂಚಾಯತಿಗಳಿಗೂ ಅನುಕೂಲ ಆಗತ್ತೆ ಅಂತ ಹೇಳ್ತಾ ಈ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.